ಅರಸು ರೋಡ್ ಹಿಂಭಾಗ ಇಮಾಮ್ ಶಲಿ ದರ್ಗಾ ಅಂತ ಇದೆ, ಅಲ್ಲಿ ಕರ್ಕೊಂಡೋಗಿ ಪೂಜೆ ಮಾಡಿ ಆನೆಗೆ ಕರ್ಕೊಂಡ್ಬಂದು ಆಮೇಲೆ ಅಂಬಾರಿನ ಮಡಗ್ತಾರೆ. ಅದಕ್ಕೊಂದು ಸ್ವಲ್ಪ ಹೇಳಿ ಅವ್ರಿಗೆ ಬುದ್ಧಿ ಬರಲಿ. ಅಲ್ಲಿಗೆ ಏನಕ್ಕೆ ಅದೆಲ್ಲ ಸ್ಟಾಪ್ ಮಾಡಕ್ಕೆ ಹೇಳಿ ನೋಡೋದ ಪ್ರತಾಪ್ ಸಿಂಹಂಗೆ, ಅದೆಲ್ಲ ಸ್ಟಾಪ್ ಮಾಡಕ್ಕೆ ಹೇಳಿ ನೋಡೋದ ದಮ್ಮಿದ್ರೆ. ಆ ಟೈಮಿಂದ ಮಹಾರಾಜ ಕಾಲದಿಂದ ನಡ್ಕೊಂಡು ಬಂದಿರೋದು ಅದೆಲ್ಲ ನಡೆದಿರೋದಕ್ಕೆ ಯಾರು ಬಿಡ್ಸೋಕ್ಕಾಗಲ್ಲ. ಹೆಂಗೆ ನಡೀತಾ ಇದೆ ಹಂಗೆ ನಡ್ಕೊಂಡು ಹೋದ್ರೇ ಒಳ್ಳೇದು. ನಾವು ಶುರುವಿಂದ ಹೆಂಗಿದ್ದೀವಿ ಹಂಗೆ ಇದ್ರೆ ಒಳ್ಳೇದು. ಇವತ್ತು ಅಧಿಕಾರ ಇರ್ತದೆ, ನಾಳೆ ಇರಲ್ಲ. ಇವಾಗ ಅಧಿಕಾರ ಇಲ್ಲ ಅಂತ ಬಿಟ್ಟು ಹುಚ್ಚುಚ್ಚನ್ ಥರ ಆಡ್ತಾ ಇದ್ರೆ ಸರಿ ಇರಲ್ಲ ಅಂತ ಅಂದ್ಬಿಟ್ಟು ಅಷ್ಟೇ. ಹುಬ್ಬಳ್ಳಿಯಲ್ಲಿ ಎಷ್ಟೋ ಸತಿ ಬಾಯಿಗೆ ಬಂದಂಗೆ ಬೈದವ್ರೆ ಪ್ರತಾಪ್ ಸಿಂಹನ್ಗೆ, ಆದರೂ ಅರ್ಥ ಆಯ್ತಾ ಇಲ್ಲ. ಅದಕ್ಕೆ ಏನಕ್ಕೆ ಅಂತ ಅಂದ್ಬಿಟ್ಟು ನನಗೂ ಅಂತೂ ಗೊತ್ತಾಯ್ತಾ ಇಲ್ಲ. ಪಾಪ ಅವನಿಗೆ ಜಲ್ದಿ ಯಾವ ಜೀವಮಾನದಲ್ಲಿ ಇವಾಗ ಯಾವುದಕ್ಕೂ ಅಧಿಕಾರ ಅಂತೂ ಸಿಕ್ಕಲ್ಲ ಪ್ರತಾಪ್ ಸಿಂಹನ್ಗೆ. 2 ಸತಿ MP ಆದ್ರೆ ಅದೇ ಲಾಸ್ಟ್, ಅದೇ ಫಸ್ಟು. ತಿರ್ಗಾ ಜೀವಮಾನದಲ್ಲಿನೂ ಯಾವುದ್ರಲ್ಲಿನೂ ಅವ್ರಿಗೆ BJPಯಲ್ಲಿ ಅಧಿಕಾರ ಕೊಡಲ್ಲ. ನಾನು ಹೇಳ್ತಾ ಇದ್ದೀನಿ, ಅಧಿಕಾರ ಕೊಡ್ಬೇಕಂತ ಹೇಳಿದ್ರೆ ಬೀದಿಯಲ್ಲಿ ನಿಂತ್ಕೊಂಡು ಸ್ಟೇಟ್ಮೆಂಟ್ ಕೊಡ್ತಿತ್ತಿಲ್ಲ ಅವರು. ಅವ್ರ ಕಚೇರಿಯಲ್ಲಿ ಹೋಗಿ ಸ್ಟೇಟ್ಮೆಂಟ್ ಕೊಡ್ತಾಯಿದ್ರು. ಬೀದಿಯಲ್ಲಿ ನಿಂತ್ಕೊಂಡು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರೆ ಅಲ್ಲಿಗೆ ನಾವು ಅರ್ಥ ಮಾಡ್ಕೋಬೇಕು, BJPಯವ್ರ ಪಕ್ಷದವ್ರು ಎಲ್ಲಿಟ್ಟವ್ರೆ ಇವ್ರಿಗೆ ಅಂತ ಹೇಳ್ಬಿಟ್ಟು. ಅಷ್ಟೇ ಸಾಕು, ನಮ್ಮ ಜನನ ಅರ್ಥ ಮಾಡ್ಕೋಬೇಕು ಇವ್ರಿಗೆ.